ತದನಂತರದಲ್ಲಿ ಧ್ವಜಾರೋಹಣ ನೆರವೇರುತ್ತೆ.
ಅಣ್ಣ, ಇನ್ನೊಂದು ಸ್ವಲ್ಪ ಜರ ಹಿಂದಣ್ಣ. ಬನ್ನಿ.
ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಗುಣಿಯೇ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ, ಸುರಿದ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಮಧ್ವರ ದಿವ್ಯಾರಣ್ಯ ರಮ್ಯ ಷಡಕ್ಷರಿ ಪೊನ್ನ ಪಂಪನ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ವೀಣೆ, ಕೃಷ್ಣ ಶರಾವತಿ ತುಂಗಾ.
ನಲ್ಲಿ ವಿವಿಧ ತಂಡಗಳ ಪರಿವೀಕ್ಷಣೆಗೆ ಕರೆದೊಯ್ಯಲು ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಕಮಾಂಡರ್ ಅವರ ಮುಂದಾಳತ್ವದಲ್ಲಿ ತೆರೆದ ಜೀಪಿನಲ್ಲಿ ವಿವಿಧ ತಂಡಗಳ ಪರಿವೀಕ್ಷಣೆಗೆ ವೀಕ್ಷಣೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
Okay sir.
ಠಾಣೆ ಹಿಂಬದಿಯಲ್ಲಿ ಕರ್ನಾಟಕ ಪ್ರೌಢಶಾಲೆ ಧಾರವಾಡ ಪ್ಲಾಟೂನ್ ಕಮಾಂಡರ್, PCW Urdu ಸರ್ಕಾರಿ ಪ್ರಾಥಮಿಕ ಶಾಲೆ ಪ್ಲಾಟೂನ್ ಕಮಾಂಡರ್ ಕುಮಾರಿ ಸಾನಿಯಾ ಬೀಳಗಿ. ಮುಂದಿನ ತಂಡ ಅಗ್ನಿಶಾಮಕ ಇಲಾಖೆ ಪ್ಲಾಟೂನ್ ಕಮಾಂಡರ್ ಆಕಾಶ್ ಗೌಡ BS. ಹಿಂಬದಿಯಲ್ಲಿ ಆದರ್ಶ ವಿದ್ಯಾಲಯ ಸೇವಾದಳ ತುಕಡಿ ಪ್ಲಾಟೂನ್ ಕಮಾಂಡರ್. ಹಿಂಬದಿಯಲ್ಲಿ ರಾಜೀವ್ ಗಾಂಧಿ ಆಂಗ್ಲ ಮಾಧ್ಯಮ ಶಾಲೆ ಪ್ಲಾಟೂನ್ ಕಮಾಂಡರ್ ಕುಮಾರಿ ಬಾಗಿ 04 DAR ಧಾರವಾಡ. ಮುಂದಿನ ತಂಡ ಸೀನಿಯರ್ NC SU Gurunath BM. ಹಿಂಬದಿಯಲ್ಲಿ ಬಾಸೆಲ್ ಮಿಷನ್ ಬಾಲಕಿಯರ ಪ್ರೌಢಶಾಲೆ ಪ್ಲಾಟೂನ್ ಕಮಾಂಡರ್ ಕುಮಾರಿ ಪ್ರತೀಕ್ಷಾ ಕಟ್ಟಿಮನಿ. ಮುಂದಿನ ತಂಡ ಜೂನಿಯರ್ NCC platoon commander ಕುಮಾರಿ ರೇಷ್ಮಾ ಸಿಕ್ಕಲಗಾರ್. ಹಿಂಬದಿಯಲ್ಲಿ ಆದರ್ಶ ಬಾಲಿಕಾ ಪ್ರೌಢಶಾಲೆ ರಾಮನಗರ ಧಾರವಾಡ ಪ್ಲಾಟೂನ್ ಕಮಾಂಡರ್ ಕುಮಾರ್ ಅರುಣ್. ಮುಂದಿನ ತಂಡ RLS KPS ಪ್ರೌಢಶಾಲೆ ಆಫ್ತಾಬ್ ತಡ್ಕೋಡ್ ತಂಡ. ಮುಂದಿನ ತಂಡ ಎನ್ಎ ಮುತ್ತಣ್ಣ. ಎತ್ತಿ ಹಿಡಿಯಲು ನಾವೆಲ್ಲರೂ ಕೂಡ ಒಟ್ಟಾಗಿ ಶ್ರಮಿಸೋಣ. ಸರ್ವರಿಗೂ ಮತ್ತೊಮ್ಮೆ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು. ಭಾರತವನ್ನ ಸಾರ್ವಭೌಮ, ಜಾತ್ಯತೀತ ಹಾಗೂ ಪ್ರಜಾಪ್ರಭುತ್ವ ರಾಷ್ಟ್ರವನ್ನಾಗಿ ಘೋಷಿಸಿದ ಈ ಸುದಿನ ನಮ್ಮ ಹಕ್ಕುಗಳ ಒಟ್ಟೊಟ್ಟಿಗೆ ನಮ್ಮ ಎಲ್ಲರ ಹೆಮ್ಮೆಯ ಕರ್ತವ್ಯಗಳನ್ನು ಕೂಡ ನಾವೆಲ್ಲರೂ ನಿಭಾಯಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಮುಗಿಸಿದಂತಹ ಸನ್ಮಾನ್ಯ ಮುಖ್ಯ ಅತಿಥಿಗಳು ನಮ್ಮೆಲ್ಲರ ಮೂಲಕ ಸಡಗರದ ನಡಿಗೆಯ ಮೂಲಕ ಪಥಸಂಚಲನವನ್ನ ಪ್ರಾರಂಭಿಸಿದ್ದಾರೆ. ಪೊಲೀಸ್ ವಾದ್ಯವೃಂದದ ಹಿನ್ನೆಲೆ ಸಂಗೀತ ಹಾಗೂ ಶ್ರೀ ಗಿರೀಶ್ ಜುಂಜೂರಿ RSI DR ಧಾರವಾಡ ಇವರ ನೇತೃತ್ವದಲ್ಲಿ ಒಂದನೇ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ತಂಡದಲ್ಲಿ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ಪೊಲೀಸ್ ಆಯುಕ್ತರ ಮಹಿಳಾ ತಂಡ ಪ್ಲಾಟೂನ್ ಕಮಾಂಡರ್ ಸ್ವಾತಿ ಮುರಾರಿ. ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ. ಮುಂದಿನ ತಂಡ ಹೋಮ್ ಗಾರ್ಡ್ಸ್ ತಂಡ ಪ್ಲಾಟೂನ್ ಕಮಾಂಡರ್ ತಂಡದವರಿಂದ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ನೇತೃತ್ವದ ತಂಡದವರಿಂದ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ. ಮುಂದಿನ ತಂಡ ಅರಣ್ಯ ಇಲಾಖೆ ಪ್ಲಾಟೂನ್ ಕಮಾಂಡರ್. ಈಗ ಜಿಲ್ಲಾಡಳಿತದ ಪರವಾಗಿ ಸನ್ಮಾನ ನೆರವೇರ್ತಾ ಇದೆ. ಜೋರಾದ ಚಪ್ಪಾಳೆಯನ್ನ ನಾವು ಅವರಿಗಾಗಿ ನೀಡ್ತಾ ಈ ಒಂದು ಅದ್ಭುತ ಅಪರೂಪದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗೋಣ ಅಂತ ಹೇಳ್ತಾ ದಯಮಾಡಿ ಎಲ್ಲ ಸನ್ಮಾನಿತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ವೇದಿಕೆಯ ಬಲಭಾಗದಲ್ಲಿ ತಮಗಾಗಿ ಆಸನಗಳು ಮೀಸಲಾಗಿದ್ದಾವೆ. ಆ ಆಸನಗಳಲ್ಲಿ ಹೋಗಿ ಆಸೀನರಾಗಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ಎಷ್ಟು ಬರ್ತದೆ ಸಿಸ್ಟಮ್?
ರಾಜ್ಯದಲ್ಲಿಯೇ ಧಾರವಾಡ ಜಿಲ್ಲೆ ಫಸ್ಟ್ ಪ್ಲೇಸ್.
Madam, madam.
Shri Basavaraj Benneshuru, tahsildar Alnavar, Shri KM. Patil Kannada. ಆದರೂ ಸಹ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಹಗಲು ರಾತ್ರಿ ಕೆಲಸ ಮಾಡಿ ಮಾನ್ಯ ಸಚಿವರ, ಜಿಲ್ಲಾ ಸಚಿವರ ನಿರ್ದೇಶನ.
ಮೂಡಿ ಬಂದಂತ ಅದ್ಭುತವಾದ ಸಾಮೂಹಿಕ ದೇಶಭಕ್ತಿ ಗೀತೆಗಳನ್ನು ಒಳಗೊಂಡಂತಹ ನೃತ್ಯಕ್ಕೆ ಮತ್ತೊಮ್ಮೆ ಜೋರಾದ, ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಕೊಡೋಣ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್, ವಂದೇ ಮಾತರಂ, ವಂದೇ. ದಯಮಾಡಿ ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು, ಇನ್ನೂ ಹಲವಾರು ಕಾರ್ಯಕ್ರಮಗಳಿದಾವೆ, ಕೇಳ್ಕೊಳ್ತಾ ಇದ್ದೇವೆ.
ಇನ್ನು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ. ಉಪಾಧ್ಯಾಯ ವಿದುಷಿ ರೋಹಿಣಿ ಇಮಾರತಿ, ವಿದುಷಿ ಅಂಕಿತಾ ರಾವ್.
Okay sir.
Shri Ganesha ನೃತ್ಯ ಶಾಲೆ ಇದೀಗ ಶಾಂತಿ ಸದನ ಶಾಲೆಯ ಮಕ್ಕಳಿಗೆ, ಶಿಕ್ಷಕರಿಗೆ, ಮಾನ್ಯ ಉಪನಿರ್ದೇಶಕರಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಮ್ಮ.